ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ಎಲ್ಲ ಒಂದು ಸ್ಟೂಡೆಂಟ್ಸ್ಗೆ ಎಜುಕೇಷನ್ ನೀಡುವ ಒಂದು ಮುಖ್ಯ ಉದ್ದೇಶದಿಂದ ಅಲ್ಪಸಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಾರ್ಯನಿರ್ವಹಿಸುತ್ತಿದೆ. ಬಟ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಅರವತ್ತೆರಡು ಕಡೆ ಅರವತ್ತೆರಡು ಕಡೆ ನಾವು ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಈಗ ಸುಮಾರು ನೂರ ಒಂದು ಶಾಲೆಗಳಲ್ಲಿ ನಾವು ಕಾಲೇಜುಗಳನ್ನು ಕಾಲೇಜು ತರಗತಿಯನ್ನು ಪ್ರಾರಂಭ ಮಾಡಿದ್ದೀವಿ. ಅಂದರೆ P U C first year science and commerce ಎರಡೂ ಸಹ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಸುಮಾರು ಹತ್ತು ಸಾವಿರ ಮಕ್ಕಳು ನಮಗೆ ನಮ್ಮಲ್ಲಿ ಓದುತ್ತಿದ್ದಾರೆ. ಅದೇ ರೀತಿಯಲ್ಲಿ ಇವೆಲ್ಲ it is in English medium, purely English ಮೀಡಿಯಮ್ನಲ್ಲಿ ನಾವು ಮಾಡ್ತಾಯಿದ್ದೀವಿ. ಮತ್ತು third language Urdu Urdu subject ಇದೆ ಮತ್ತು ಹಿಂದಿ ಸಬ್ಜೆಕ್ಟು ಇದೆ. ಥರ್ಡ್ ಲ್ಯಾಂಗ್ವೇಜನ್ನಾಗಿ ನಾವು ತೆಗೆದುಕೊಳ್ತಾ ಇದ್ದೀವಿ. ಮತ್ತು ಅದೇ ರೀತಿಯಲ್ಲಿ ಇನ್ನೊಂದು ನಮ್ಮ ಇಲಾಖೆಯ ಮುಖ್ಯ ಅಂಶ ಏನಂತ ಅಂತ ಹೇಳಿದರೆ, ಫ್ರಮ್ ಫಸ್ಟ್ ಇಯರ್ ಓನ್ಲಿ ನಾವು ಇಂಟಿಗ್ರೇಟೆಡ್ ಕಾನ್ಸೆಪ್ಟ್ನಲ್ಲಿ ನಾವು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಅಂದರೆ ಫ ಫಸ್ಟ್ ಇಯರ್ ಅಬ್ ಅಭ್ಯರ್ಥಿಗಳಿಗೆ ಅಡ್ಮಿಷನ್ ಆಗಿದ ತಕ್ಷಣ ಅವ್ರಿಗೆ ನಮ್ಮ ಮುಖ್ಯವಾದ ತರಗತಿಗಳ ಜೊತೆ ಜೊತೆ ಜೊತೆಯಾಗಿ NEET, J double E, C A, C E T, C A commerce ಅಭ್ಯರ್ಥಿಗಳಿಗೆ C A chartered accountant training, CLAT training, ಇವು ಎಲ್ಲವೂ ಸಹ ಟ್ರೈನಿಂಗ್ಗಳನ್ನು ನಾವು ಆನ್ಲೈನ್ ಮತ್ತು ಆಫ್ಲೈನ್ ಮೋಡ್ನಲ್ಲಿ ಸತತವಾಗಿ ಎರಡು ವರ್ಷ ಎರಡು ವರ್ಷವರೆಗೆ ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ಎರಡೂ ವರ್ಷಕ್ಕೆ ನಾವು ಈ ತರಬೇತಿ ನೀಡುವ ಮುಖಾಂತರ ಒಂದು ಅಭ್ಯರ್ಥಿಗಳಿಗೆ ಸಮಗ್ರವಾದ ಒಂದು ಅವ್ರಿಗೆ ಕಲಿಸ್ತಾ ಇದ್ದೀವಿ. ಹೀಗಾಗಿ ಮತ್ತು ಎಲ್ಲವೂ everything is free of cost, ಯಾರೂ ಸಹ ಫೀಸು ತುಂಬೋದಿಲ್ಲ ಮತ್ತು NEET and J double E coaching ಸಹ ಫೀಸ್ ಇಲ್ಲ. Everything is free of cost. ಮತ್ತು ಇವೆಲ್ಲ NEET and J double E, C A, CLAT ಎಲ್ಲ ತರಬೇತಿಗಳನ್ನು ಪ್ರತಿಷ್ಠಿತ ಭಾರತ ದೇಶದ ಪ್ರತಿಷ್ಠಿತ ಸಂಸ್ಥೆಗಳ ಮೂಲಕ ನಾವು ನೀಡ್ತಾ ಇದ್ದೀವಿ. ಫಿಸಿಕ್ಸ್ ವಾಲಾ ಸಂಸ್ಥೆಗೆ NEET and J double E training ಹೋಗಿತ್ತು ಮತ್ತು ಈ ವರ್ಷ ಸಹ ಫಿಸಿಕ್ಸ್ ವಾಲಾ ಸಂಸ್ಥೆ ಮೂಲಕ ನಾವು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸಿ ಎ ಕ್ಲಾಟು ಸಹ ಪ್ರತಿಷ್ಠಿತ ಸಂಸ್ಥೆಗಳ ಮೂಲಕ ನಾವು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಮತ್ತು ಮುಖ್ಯವಾದ ಅಂಶ ಏನಂತಂದರೆ, ಯಾರ ಒಂದು ಸ್ಪೆಷಲ್ ಸ್ಪೋರ್ಟ್ಸ್ ಕೆಟಗರಿ ಇಂಟ್ರೆಸ್ಟ್ ಇದ್ದ ಇದ್ದವರು ಸ್ಟೂಡೆಂಟ್ಸ್ಗೆ ನಾವು ಆಯ್ಕೆ ಮಾಡಿ ಆ ಒಂದು ಫೀಲ್ಡಲ್ಲಿ ಸಹ ಪ್ರಮೋಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ತಮ್ಮೆಲ್ಲ ಮಕ್ಕಳಿಗೆ ನಮ್ಮ ಒಂದು ಕಾಲೇಜುಗಳಲ್ಲಿ ತಾವು ಅಡ್ಮಿಷನ್ ಮಾಡಿಸಿ ಉಚಿತವಾದ ಒಂದು ಕ್ವಾಲಿಟಿ ಎಜುಕೇಷನ್ ಹಾಗೂ ಉಚಿತವಾಗಿ ಎಜುಕೇಷನ್ ಪ ತಾವು ಪಡೆಯಬೇಕಾಗಿ ತಮಗೆ ನಾ ಎಲ್ಲ ಪೇರೆಂಟ್ಸ್ಗಳಿಗೆ ನಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.